ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾದ್ರಪದ ಅಮಾವಾಸ್ಯೆಯ ಉಪವಾಸವೂ ಆಗಿರಬಹುದು ಅಥವಾ ಭಾದ್ರಪದ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡುವವರಿಗೆ ಬಹಳಷ್ಟು ಪ್ರಯೋಜನಗಳನ್ನು ಆ ಆಚರಣೆ ನೀಡುತ್ತೆ ಅಂತ ಹೇಳಲಾಗುತ್ತೆ. ಯಾಕಂದರೆ ಯಾರು ಭಾದ್ರಪದ ಅಮಾವಾಸ್ಯೆಯ ಒಂದು ಆಚರಣೆಯನ್ನು ಮಾಡ್ತಾರೆ ಅವರು ಋಣಭಾರ ಋಣಭಾರದಿಂದ ಒಂದು ಮುಕ್ತಿಯನ್ನು ಪಡಿತಾರೆ ಅಂತ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಬಡವರಿಂದ ಹಿಡಿದು ಶ್ರೀಮಂತರವರೆಗೂ ಕೂಡ ಎಲ್ಲರೂ ಕೂಡ ಋಣಭಾರವನ್ನು ಹೊತ್ತೇ ಇರೋರು. ಹಾಗಾಗಿ ಋಣಭಾರದಿಂದ ಮುಕ್ತಿ ಆಗಬೇಕು ಅಂದರೆ, ಹಾಗೆ ಸಂತತಿ ಅಥವಾ ನಮ್ಮ ಸಂತಾನ ಒಂದು ವೃದ್ಧಿ ಆಗಬೇಕು ಅಂದರೆ, ಮತ್ತು ಮಕ್ಕಳು ಸಂತೋಷದಿಂದ ಇರಬೇಕು, ಹಾಗೆ ಮಾನಸಿಕವಾಗಿ ಬಹಳ ಒಂದು ತೊಳಲಾಟಗಳಿದ್ದರೆ ಮಾನಸಿಕ ನೆಮ್ಮದಿ ಬೇಕು ಅಂತ ಅನ್ನೋರು, ಜೊತೆಗೆ ದುಷ್ಟಗ್ರಹಗಳ ಒಂದು ದುಷ್ಪರಿಣಾಮಗಳಿಂದ ಪರಿಹಾರ ಸಿಗಬೇಕು ಅಂತ ಅನ್ನೋರು, ಮತ್ತು ಪತಿಯ ಆಯಸ್ಸು ವೃದ್ಧಿಗೆ, ಹಾಗೆ ವಿಶೇಷವಾಗಿ ಸೋಮವಾರದಂದು ಶಿವನ ಪೂಜೆಗೆ ಎಲ್ಲದಕ್ಕೂ ಕೂಡ ಈ ಭಾದ್ರಪದ ಅಮಾವಾಸ್ಯೆ ಹೇಳಿ ಮಾಡಿಸಿದಂಥ ದಿನ. ಹಾಗಾಗಿ ನಾಳೆ ತಪ್ಪದೆ ನಿಮಗೆ ಉಪವಾಸ ಇರೋಕ್ಕೆ ಆಗಲ್ಲ ಅಂದರೂ ಕೂಡ ಶಿವನ ಪೂಜೆ ಆಗಿರ್ಬೋದು ಅಥವಾ ಕೆಲವೊಂದು ಆಚರಣೆಗಳಾಗಿರ್ಬೋದು ಮತ್ತು ಮುಖ್ಯವಾಗಿ ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸಾಕಷ್ಟು ನಿಮಗೆ ಒಂದು ಲಾಭ ಆಗುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು ಮತ್ತು ಅಮಾವಾಸ್ಯೆ ತಿಥಿ ಯಾವಾಗ, ಯಾವತ್ತು ಆಚರಣೆ ಅಮಾವಾಸ್ಯೆ ಒಂದು ಆಚರಣೆಯನ್ನು ಮಾಡ್ಕೊಳ್ಬೇಕು ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ನಾವು ಅಮಾವಾಸ್ಯೆಯ ತಿಥಿ ಹಾಗೂ ಸಮಯ ಏನು ಅಂತ ತಿಳ್ಕೊಳ್ಳೋಣ, ಯಾವತ್ತು ಆಚರಣೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಅಮಾವಾಸ್ಯೆ ತಿಥಿಯ ಸಮಯ ಪ್ರಾರಂಭ ಆಗೋದು ಸೆಪ್ಟೆಂಬರ್ ಎರಡನೇ ತಾರೀಕು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಸೆಪ್ಟೆಂಬರ್ ಮೂರನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬಹಳಷ್ಟು ಜನ ಕೇಳ್ಬೋದು, ಎರಡನೇ ತಾರೀಕು ಆಚರಣೆಯನ್ನು ಮಾಡಬೇಕಾ, ಮೂರನೇ ತಾರೀಕು ಆಚರಣೆಯನ್ನು ಮಾಡಬೇಕಂತ. ಮುಖ್ಯವಾಗಿ ಹೇಳೋದೇನೆಂದರೆ ಅಮಾವಾಸ್ಯೆ ತಿಥಿಗಳಾಗಿರ್ಬೋದು ಅಥವಾ ಗ್ರಹಣದ ಸಮಯಗಳಾಗಿರ್ಬೋದು, ಮಂತ್ರ ಜಪ ಹಾಗೂ ಪೂಜೆಗೆ ಮತ್ತು ದಾನಗಳಿಗೆ ಬಹಳ ಮಹತ್ವವು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಮಂತ್ರ ಜಪಗಳನ್ನು ಹಾಗೆ ಯಾವುದೇ ಒಂದು ದೇವತಾ ಕಾರ್ಯ ಆಗಿರ್ಬೋದು, ಅಂದರೆ ಯಾವುದೇ ಒಂದು ಸಿದ್ಧಿಯನ್ನು ಪಡಿಬೇಕು ಅಂತಂದಾಗ ನಾವು ತಿಥಿಯ ಒಂದು ಅಂದರೆ ಅಮಾವಾಸ್ಯೆ ತಿಥಿ ಚಾಲ್ತಿಯಲ್ಲಿರಬೇಕಾದ್ರೇ ನಾವು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಅಥವಾ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಮಗೆ ಫಲ ಸಿಗೋದು. ಹಾಗಾಗಿ ನೀವು ಎರಡನೇ ತಾರೀಕು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಪ್ರಾರಂಭ ಆಗೋದ್ರಿಂದ ಬೆಳಗ್ಗೆ ಅಂದರೆ ಸೋಮವಾರ ನೀವು ನಾಳೆ ಪೂಜೆಯನ್ನು ಮಾಡಿಕೊಂಡ್ರೆ ಅಥವಾ ಮಂತ್ರ ಜಪಗಳನ್ನು ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ. ಯಾಕಂದರೆ ಪೂರ್ತಿ ದಿನ ನಮಗೆ ಅಮಾವಾಸ್ಯೆ ತಿಥಿ ಸಿಗುತ್ತೆ. ಹಾಗಾಗಿ ನಾವು ಸೆಪ್ಟೆಂಬರ್ ಎರಡನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಜೊತೆಗೆ ಮೂರನೇ ತಾರೀಕು ಕೂಡ ಉದಯದಲ್ಲಿ ಅಂದರೆ ಸೂರ್ಯೋದಯ ಪ್ರಕಾರವಾಗಿ ತೆಗೆದುಕೊಂಡ್ರೆ ಮೂರನೇ ತಾರೀಕು ಕೂಡ ಪೂಜೆ ಬರುತ್ತೆ. ಯಾಕಂದರೆ ಏಳು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಅಮಾವಾಸ್ಯೆ ತಿಥಿ ಇರೋದ್ರಿಂದ ನಾವು ಬೆಳಗ್ಗೆ ಸೂರ್ಯೋದಯದ ಬೆಳಗ್ಗೆ ಕೂಡ ಅಮಾವಾಸ್ಯೆಯ ಒಂದು ಪೂಜೆ ಆಗಲಿ ಆಚರಣೆಯನ್ನಾಗಲಿ ನಾವು ಮಾಡ್ಕೊಳ್ಬೋದು.
ಆದರೆ ಕೆಲವೊಂದು ಮಂತ್ರಗಳಾಗಿರ್ಬೋದು ಅಥವಾ ಕೆಲವೊಂದು ಪೂಜೆಗಳು, ಕೆಲವೊಂದು ದಾನಗಳು ಫಲ ಕೊಡಬೇಕು ಅಂದರೆ ನಾವು ಎರಡನೇ ತಾರೀಕು ಆಚರಣೆ ಮಾಡಿದ್ರೆ ಬಹಳ ಶ್ರೇಷ್ಠ. ಎಲ್ಲ ಅಮಾವಾಸ್ಯೆ ದಿನಗಳಲ್ಲಿ ಆಚರಣೆ ಮಾಡೋಕ್ಕಿಂತ ಸೋಮವಾರ ಈ ಬೀಳುವಂತಹ ಅಮಾವಾಸ್ಯೆ ಅತ್ಯಂತ ಮಂಗಳಕರ ಅಂತ ಹೇಳಲಾಗುತ್ತೆ. ಹಾಗಾಗಿಯೇ ಸೋಮಾವತಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರತ್ಯೇಕವಾಗಿ ಅಂದರೆ ಈ ಶ್ರಾವಣ ಮಾಸದಲ್ಲಿ ಶಿವನ ಪೂಜೆಗೂ ಕೂಡ ಬಹಳ ಮಹತ್ವವಿರೋದ್ರಿಂದ ನಾವು ನಾಳೆ ಸೋಮವಾರನೇ ಆಗಿರೋದ್ರಿಂದ ಆದಷ್ಟು ಯಾರು ಶಿವಭಕ್ತರಿರ್ತಾರೆ ಅಥವಾ ಶಿವನ ಪೂಜೆಯನ್ನು ಮಾಡಬೇಕು ಅಂದ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ನಾಳೆ ಶಿವಲಿಂಗ ಇದ್ದರೆ ಮನೆಯಲ್ಲಿ ಶಿವಲಿಂಗದ ಪೂಜೆಯನ್ನು ಮಾಡಿ, ಅಥವಾ ಅದೂ ಆಗಲಿಲ್ಲ ಅಂದರೆ ಕನಿಷ್ಠ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿ ಹಾಲನ್ನು ದಾನ ಮಾಡಿ ಕೂಡ ನೀವು ಬರ್ಬೋದು. ಹಾಗೆ ನಾಳೆ ಸಾಧ್ಯ ಆದಷ್ಟು ಮಂತ್ರ ಜಪಗಳು ಅಂದರೆ ಶಿವನ ಯಾವುದೇ ಮಂತ್ರಗಳನ್ನು ನೀವು ಜಪ ಮಾಡಬಹುದು. ಪಂಚಾಕ್ಷರಿ ಮಂತ್ರ ಬಹಳ ಸರಳವಾಗಿದೆ, ಓಂ ನಮಃ ಶಿವಾಯ. ಹಾಗಾಗಿ ನಿಮಗೆ ಹೆಚ್ಚಾಗಿ ಯಾವ ಮಂತ್ರಗಳು ಬರಲಿಲ್ಲ ಅಂದರೂ ಕೂಡ ಯಾರು ಶಿವನ ಆರಾಧನೆಯನ್ನು ಬಹಳ ಮುಖ್ಯವಾಗಿ ಒಂದು ನಂಬಿಕೆ ಇಟ್ಟು ಅಥವಾ ಈ ಶ್ರಾವಣ ಮಾಸದಲ್ಲಿ ಶ್ರಾವಣ ಸೋಮವಾರವನ್ನು ಮಾಡೋರಿದ್ರೆ ತಪ್ಪದೆ ನೀವು ನಾಳೆ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು, ಅಮಾವಾಸ್ಯೆ ಪೂಜೆಯನ್ನು ಕೂಡ ಬೇಕಿದ್ರೆ ನೀವು ಪೂಜೆಯನ್ನು ಹಣ್ಣು ಕಾಯೆಲ್ಲ ತೆಗೆದುಕೊಂಡು ಹೋಗಿ ಪೂಜೆಯನ್ನು ಕೂಡ ಮಾಡಿಸ್ಕೊಂಡು ಬರ್ಬೋದು. ಅಥವಾ ನೀವು ಮನೆಯಲ್ಲೇ ಶಿವನಿಗೆ ಅರ್ಚನೆ ಅಂದರೆ ಭಸ್ಮಾರ್ಚನೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಭಸ್ಮಾರ್ಚನೆಯನ್ನು ಕೂಡ ನೀವು ಶಿವನ ಅಷ್ಟೋತ್ತರವನ್ನು ಹೇಳ್ಕೊಂಡು ಮಾಡಬಹುದು. ಶಿವನ ಅಷ್ಟೋತ್ತರ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೆಳಗಡೆ ಹಾಕಿರ್ತೀನಿ. ನೀವು ಶಿವನ ಅಷ್ಟೋತ್ತರವನ್ನು ಹೇಳ್ಕೊಂಡು ಶಿವನಿಗೆ ಭಸ್ಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಬಹುದು. ಅಮಾವಾಸ್ಯೆಗಳಲ್ಲಿ ಹಾಗೆ ಗ್ರಹಣಗಳಲ್ಲಿ ಶಕ್ತಿ ದೇವತೆಗಳ ಆರಾಧನೆಯನ್ನು ಮಾಡೋದ್ರಿಂದ ಬಹಳಷ್ಟು ಲಾಭ ಅಂತ ಹೇಳಲಾಗುತ್ತೆ. ಹಾಗಾಗಿ ನರಸಿಂಹ ದೇವರಾಗಿರಬಹುದು ಅಥವಾ ದುರ್ಗಾದೇವಿಯಾಗಿರಬಹುದು, ಯಾವ ಅಂದರೆ ಶಕ್ತಿ ದೇವರುಗಳಾಗಿರಬೇಕು, ಅಂತಹ ಒಂದು ದೇವರುಗಳ ಆರಾಧನೆಯನ್ನು ಮಾಡೋದ್ರಿಂದ ಅಥವಾ ಅವರ ಒಂದು ದರ್ಶನವನ್ನು ಮಾಡೋದ್ರಿಂದ ಅಥವಾ ನರಸಿಂಹ ದೇವರ ನರಸಿಂಹ ಕವಚವನ್ನು ಪಠಣೆಯನ್ನು ಮಾಡೋದ್ರಿಂದ ಅಥವಾ ನರಸಿಂಹ ದೇವರ ಸರಳವಾದ ಯಾವುದೇ ಒಂದು ಮಂತ್ರಗಳನ್ನು ಹೇಳೋದ್ರಿಂದ ನಿಮಗೆ ಶತ್ರುನಾಶ ಆಗಿರ್ಬೋದು ಅಥವಾ ದೃಷ್ಟಿದೋಷ ಆಗಿರ್ಬೋದು, ಇದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಸರಳವಾಗಿ ಓಂ ನೃಂ ನರಸಿಂಹಾಯ ನಮಃ ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು, ಅಥವಾ ಓಂ ದುಂ ದುರ್ಗಾಯೈ ನಮಃ. ಯಾಕಂದರೆ ಸರಳ ಬೀಜ ಮಂತ್ರಗಳನ್ನು ನೀವು ಇಲ್ಲೇ ಅಂದರೆ ಪ್ರತ್ಯೇಕವಾಗಿ ಕುಳಿತುಕೊಂಡೇ ಪಠಣೆಯನ್ನು ಮಾಡಬೇಕು ಅನ್ನೋದು ಏನಿಲ್ಲ. ಹಾಗಾಗಿ ನಾನು ಇಲ್ಲಿ ಒಂದಷ್ಟು ಕೆಲವು ಮಂತ್ರಗಳನ್ನು ಹಾಗೆ ಯಾವ ದೇವರ ಮಂತ್ರಗಳು ಅಂತ ಹೇಳಿ ಬೀಜಾಕ್ಷರಿ ಮಂತ್ರಗಳನ್ನು ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಅಂತಹ ಮಂತ್ರಗಳನ್ನು ನೀವು ಮೊದಲು ಕುಳಿತುಕೊಂಡಾಗ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಹೆಸರು ಹೇಳ್ಕೊಂಡು ನಾನು ಇವತ್ತು ಅಂದರೆ ಈ ಅಮಾವಾಸ್ಯೆಯ ಒಂದು ಪ್ರಯುಕ್ತವಾಗಿ ಈ ಮಂತ್ರ ಜಪವನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನಿಮ್ಮ ಏನು ಕೋರಿಕೆ ಇದೆ ಆ ಕೋರಿಕೆಗಳನ್ನು ಕೇಳಿಕೊಂಡು ಮಂತ್ರ ಜಪವನ್ನು ಶುರು ಮಾಡ್ಕೊಳ್ಬೋದು. ನೂರ ಎಂಟು ಬಾರಿ ಆ ಜಾಗದಲ್ಲಿ ಕುಳಿತುಕೊಂಡು ಹೇಳ್ಕೊಂಡ ನಂತರ ನೀವು ಬೇಕಿದ್ದರೆ ಕೆಲಸ ಮಾಡ್ತಾನೂ ಮನಸ್ಸಿನಲ್ಲಿ ಪಠಣೆಯನ್ನು ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಬೆಳಗ್ಗೆ ಅಂದರೆ ಮರುದಿನ ಮೂರನೇ ತಾರೀಕು ಬೆಳಗ್ಗೆವರೆಗೂ ಕೂಡ ಅಮಾವಾಸ್ಯೆ ಇರೋದ್ರಿಂದ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಂತ್ರ ಜಪಗಳನ್ನು ಮಾಡ್ಕೊಳ್ಳಿ.
ಹಾಗೆ ನೀವು ಕಾಲಸರ್ಪ ದೋಷ ಇದ್ದರೆ ಅಥವಾ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು ಸರ್ಪಗಳ ಅಥವಾ ಬರೀ ಹಾವಿನ ಕನಸೇ ಬೀಳುತ್ತೆ ಅಂತ ಹೇಳಿ, ಆ ರೀತಿ ಒಟ್ಟಿನಲ್ಲಿ ಸರ್ಪದೋಷ ಆಗಿರಬಹುದು ಅಥವಾ ನಾಗರ ಒಂದು ದೋಷಗಳು ಏನೇ ಇದ್ರೂ ಕೂಡ ನೀವು ಈ ಅಮಾವಾಸ್ಯೆ ದಿನ ಕೂಡ ಸರ್ಪಶಾಂತಿ ಏನಾದರೂ ಮಾಡಿಸೋರಿದ್ರೆ ಮಾಡಿಸ್ಕೊಳ್ಳಿ. ಅಥವಾ ಕನಿಷ್ಠ ನೀವೇ ಹೋಗಿ ನಾಗರ ಒಂದು ದೇವಸ್ಥಾನಕ್ಕೆ ಅಥವಾ ನಾಗರ ಕಲ್ಲಿಗೆ ಹೋಗಿ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬರೋದ್ರಿಂದ ಕೂಡ ಅಥವಾ ನಾಗನ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಕೂಡ ಪರಿಹಾರವನ್ನು ನೀವು ಪಡೆದುಕೊಳ್ಬಹುದು. ಹಾಗಿದ್ರೆ ಎಲ್ಲ ಮಂತ್ರಗಳನ್ನು ಕೂಡ ಅಂದರೆ ಯಾವ ಯಾವ ದೇವರಿಗೆ ಯಾವ ಮಂತ್ರವನ್ನು ಜಪವನ್ನು ಮಾಡಬೇಕು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ಆ ಮಂತ್ರಗಳನ್ನು ಜಪವನ್ನು ಮಾಡ್ಕೊಳ್ಬಹುದು. ಹಾಗೆ ಹನುಮಂತ ದೇವರಿಗೂ ಕೂಡ ನೀವು ವಿಶಿಷ್ಟವಾಗಿ ನಾಳೆ ವೀಳ್ಯದೆಲೆ ಹಾರ ಆಗಿರಬಹುದು ಅಥವಾ ಹನುಮಾನ್ ಚಾಲೀಸದ ಪಠಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಅಮಾವಾಸ್ಯೆಯಲ್ಲಿ ದಾನಗಳಿಗೂ ಕೂಡ ಅಷ್ಟೇ ಒಂದು ಮಹತ್ವವಿದೆ. ಹಾಗಾಗಿ ನಿಮ್ಮ ಕೈಲಿ ಏನು ದಾನವನ್ನು ಮಾಡೋಕ್ಕಾಗುತ್ತೆ ತಪ್ಪದೆ ನಾಳೆ ಹಾಗೆ ನಾಳಿದ್ದು ಏಳುವರೆ ಒಳಗಡೆ ದಾನವನ್ನು ಮಾಡಿ. ಯಾಕಂದರೆ ಕೆಲವೊಂದು ಆಚರಣೆಗಳಾಗಿರ್ಬೋದು ಅಥವಾ ಕೆಲವೊಂದು ಪೂಜೆಗಳು ಅಥವಾ ಕೆಲವೊಂದು ದಾನಗಳನ್ನು ನಾವು ಆ ತಿಥಿಯಲ್ಲೇ ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಅಮಾವಾಸ್ಯೆ ತಿಥಿ ಚಾಲ್ತಿಯಲ್ಲಿರುವಾಗಲೇ ನಾವು ಆ ಕೆಲವೊಂದು ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾಳೆ ಸಾಧ್ಯ ಆದಷ್ಟು ಶಿವನ ದೇವಸ್ಥಾನಕ್ಕೆ ಹಾಲನ್ನು ದಾನ ಮಾಡಬಹುದು ಅಥವಾ ನಾಯಿಗಳಿಗೆ ಆಹಾರವನ್ನು ನೀಡೋದಾಗಿರ್ಬೋದು ಅಥವಾ ಕಾಗೆಗಳಿಗೆ ಆಹಾರವನ್ನು ಹಾಕೋದ್ರಿಂದ ಕೂಡ ಪಿತೃದೋಷಗಳು ನಿಮಗೆ ಕಡಿಮೆ ಆಗುತ್ತೆ. ಹಾಗಾಗಿ ಈ ಎಲ್ಲ ಪರಿಹಾರಗಳು ಮತ್ತು ಮಂತ್ರ ಜಪಗಳನ್ನು ಆದಷ್ಟು ಅಮಾವಾಸ್ಯೆ ಇದೊಂದೇ ಅಂತಲ್ಲ, ಯಾವುದೇ ಅಮಾವಾಸ್ಯೆ ಗ್ರಹಣಗಳು ಬಂದಾಗ ನೀವು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದೊಂದೇ ಅಮಾವಾಸ್ಯೆ ಅಂತಲ್ಲ, ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಸಂಜೆ ವೇಳೆ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಡಿ. ಅದರಲ್ಲೂ ಅಮಾವಾಸ್ಯೆ ಸಮಯದಲ್ಲಿ ಸಂಜೆ ಸ್ನಾನ ಬೇಡ. ಹಾಗೆ ತಲೆಯ ಕೂದಲನ್ನು ಹರಡ್ಕೊಂಡು ಹೂವೆಲ್ಲ ಮುಡ್ಕೊಂಡು ಓಡಾಡೋದು ಬೇಡ. ಆದಷ್ಟು ಜಡೆಯನ್ನು ಹಾಕಿ, ಅದರಲ್ಲೂ ಸಂಜೆ ಸ್ನಾನ ತಲೆಗೆ ಬೇಡ. ಇನ್ನು ಹಂಚಿನಲ್ಲಿ ಅಂದರೆ ಕಬ್ಬಿಣದ ಹಂಚಿನಲ್ಲಿ ಮಾಡಿದಂಥ ಪದಾರ್ಥಗಳನ್ನು ಆದಷ್ಟು ಅಮಾವಾಸ್ಯೆಯ ಒಂದು ತಿಥಿ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ನೀವು ಸೇವನೆಯನ್ನು ಮಾಡ್ಕೊಳ್ಬೇಡಿ. ಇನ್ನು ಯಾವ ಮಂತ್ರಗಳನ್ನು ಹೇಳ್ಕೊಳ್ಬೇಕು ಅಂತ ನೋಡಿದ್ರೆ, ಮೊದಲು ಬೀಜ ಮಂತ್ರಗಳು, ಹಾಗೆ ನೀವು ಅಂದರೆ ಏಳು ಪದಗಳಿಗಿಂತ ಹೆಚ್ಚಿಗೆ ಹೇಳುವಂಥ ಮಂತ್ರಗಳಿಗೂ ಯಾವ ರೀತಿ ಹೇಳ್ಕೊಳ್ಬಹುದು ಅಂತ ತಿಳ್ಕೊಳ್ಳಿ. ಯಾಕಂದರೆ ಬೀಜ ಮಂತ್ರಗಳನ್ನು ಏಳು ಪದದ ಒಳಗಡೆ ಇರುವಂಥ ಮಂತ್ರಗಳನ್ನು ಬೀಜ ಮಂತ್ರಗಳು ಅಂತೀವಿ. ಈ ಮಂತ್ರಗಳನ್ನು ನೀವು ಮೊದಲು ನೂರ ಎಂಟು ಬಾರಿ ಸಂಕಲ್ಪ ಮಾಡ್ಕೊಂಡು ಹೇಳೋಕ್ಕೆ ಶುರು ಮಾಡಿ. ನೀವು ಕೆಲಸ ಮಾಡ್ತಾನೂ ಕೂಡ ಮನಸ್ಸಿನಲ್ಲೇ ಹೇಳ್ಕೊಳ್ಬೋದು. ಇದೆಲ್ಲ ಕೂಡ ಬೀಜ ಮಂತ್ರಗಳಾಗುತ್ತೆ. ಇನ್ನು ಏಳು ಪದಗಳಿಗಿಂತ ಹೆಚ್ಚಿಗೆ ಇರುವಂಥ ಮಂತ್ರಗಳನ್ನು ನೀವು ನಿರ್ದಿಷ್ಟವಾಗಿ ಆ ಜಾಗದಲ್ಲೇ ಕುಳಿತುಕೊಂಡು ಹೇಳಬೇಕಾಗುತ್ತೆ. ಹಾಗಾಗಿ ನೀವು ಯಾವ ಮಂತ್ರಗಳನ್ನು ಹೇಳ್ಕೊಳ್ತೀವಿ ಅಂತ ಡಿಸೈಡ್ ಮಾಡಿ ನಂತರ ನೀವು ಹೇಳ್ಕೊಳ್ಬಹುದು.
ಮೊದಲನೇ ಮಂತ್ರ ದುರ್ಗಾದೇವಿ ಮಂತ್ರ. ಮೊದಲು ದುರ್ಗಾದೇವಿಯ ಬೀಜಾಕ್ಷರವನ್ನು ಹೇಳ್ತೀನಿ. ಓಂ ದುಂ ದುರ್ಗಾಯೇ ನಮಃ, ಇದು ಬೀಜಾಕ್ಷರಿ ಮಂತ್ರ. ಇನ್ನು ಮಕ್ಕಳಿಗೆ ಯಾರಿಗೆ ಒಂದು ಬಾಲಗ್ರಹದ ಸಮಸ್ಯೆ ಇದೆ ಅಥವಾ ಮಕ್ಕಳು ಯಾರು ತುಂಬ ಹೆದರ್ಕೊಳ್ತಿರ್ತಾರೆ ಅಥವಾ ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲ ಅಂತಾರೆ, ಅಂಥವರಿಗೆ ಈ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಹೇಳಿ ಕುಂಕುಮವನ್ನು ಕೈಯಲ್ಲಿಡಿದು ಈ ಮಂತ್ರವನ್ನು ಹೇಳಿ ನೀವು ಹಣೆಗೆ ಹಚ್ಬೋದು. ಬಾಲಗ್ರಹ ವಿಭೂತಾನಾಂ ಬಾಲಾನಾಂ ಶಾಂತಿಕಾರಕಂ ಸಂಘಾತ ಭೇದೆ ಚಂದ್ರುಣಾಂ ಮೈತ್ರೀಕರಣ ಮುತ್ತಮಂ. ಈ ಮಂತ್ರವನ್ನು ನೀವು ಹೇಳಿ ಇಪ್ಪತ್ತೇಳು ಬಾರಿ ಮೊದಲು ಹೇಳಿಕೊಂಡು ನಂತರ ಆ ಕುಂಕುಮವನ್ನು ಪ್ರತಿದಿನ ಮಗುವಿನ ಹಣೆಗೆ ಇಡಬಹುದು ಅಥವಾ ನೀವು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಇದೇ ರೀತಿಯಲ್ಲಿ ಮಾಡಿ ಇಟ್ಕೊಳ್ಬಹುದು. ಎರಡನೇದು ಹನುಮಂತನ ಬೀಜ ಮಂತ್ರ. ಓಂ ಶ್ರೀ ಹನುಮತೆ ನಮಃ, ಇದು ಬೀಜ ಮಂತ್ರ. ಒಂದು ಕಾರ್ಯಸಿದ್ಧಿ ಹನುಮಾನ್ ಮಂತ್ರ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ಥಾಯ ದುಃಖಕ್ಷಯ ಕರೋಭವ. ಈ ಮಂತ್ರವನ್ನು ನೀವು ಪ್ರತಿದಿನ ಹನ್ನೊಂದು ಬಾರಿ ಆದರೂ, ಅಂದರೆ ನಾಳೆಯಿಂದ ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಹನ್ನೊಂದು ಬಾರಿ ಕೂಡ ಹೇಳ್ಕೊಳ್ಬಹುದು ಅಥವಾ ನಾಳೆ ನೂರ ಎಂಟು ಬಾರಿ ಹೇಳ್ತೀನಿ ಅಂದರೂ ಹೇಳ್ಬಹುದು ಅಥವಾ ಇಪ್ಪತ್ತೇಳು ಬಾರಿ ಕೂಡ ಹೇಳ್ಕೊಳ್ಬಹುದು. ಮೂರನೇದು ನರಸಿಂಹನ ಬೀಜ ಮಂತ್ರ. ಓಂ ನೃಂ ನರಸಿಂಹಾಯ ನಮಃ. ಇದು ನರಸಿಂಹನ ಮತ್ತೊಂದು ಮಂತ್ರ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವ ಮಂತ್ರ. ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ ಮೃತ್ಯುಂ ನಮಾಮ್ಯಹಂ. ಈ ಮಂತ್ರವನ್ನು ಕೂಡ ಇಪ್ಪತ್ತೇಳು ಬಾರಿ ಅಥವಾ ಐವತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ನೀವು ಹೇಳ್ಕೊಳ್ಬಹುದು. ಆದರೆ ಯಾವುದೇ ಮಂತ್ರವನ್ನು ಹೇಳೋಕ್ಕೂ ಮುಂಚೆ ಮೊದಲು ಸಂಕಲ್ಪ ಮಾಡಿಕೊಂಡು ನಾನಿಷ್ಟು ಬಾರಿ ಹೇಳ್ತಿದ್ದೀನಿ ಅಂತ ನೀವು ಹೇಳ್ಕೊಳ್ಬೇಕು. ಕಡೆಯದಾಗಿ ಶಿವನಿಗೆ ಮಹಾಮೃತ್ಯುಂಜಯ ಮಂತ್ರ. ಈ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಐವತ್ನಾಲ್ಕು ಬಾರಿ ಅಥವಾ ಇಪ್ಪತ್ತೇಳು ಬಾರಿ ಅಥವಾ ಹನ್ನೊಂದು ಬಾರಿ ಪ್ರತಿದಿನ ಕೂಡ ಹೇಳ್ಕೊಳ್ಬಹುದು. ನಾಳೆ ಯಾರು ಹೇಳ್ತೀರಾ ಅವರು ಹನ್ನೊಂದು ಬಾರಿ ಅಥವಾ ಇಪ್ಪತ್ತೇಳು ಬಾರಿ ಹೇಳ್ಕೊಳ್ಬಹುದು. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷಿ ಯಮಾಮೃತಾತ್. ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಹಾಗೆ ಶಿವನ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ, ಈ ಮಂತ್ರವನ್ನು ಕೂಡ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಆಮೇಲೆ ಒಂದು ನಿಮ್ಮ ಯಥಾ ಪ್ರಕಾರವಾಗಿ ಜಪವನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ನಾಳೆ ಹೇಳಬೇಕಾಗಿರುವಂಥ ಮಂತ್ರಗಳು. ಹಾಗಿದ್ರೆ ನಾಳೆಯ ಒಂದು ಅಮಾವಾಸ್ಯೆ ವಿಚಾರವಾಗಿ ಯಾವೆಲ್ಲ ಮಂತ್ರಗಳನ್ನು ಹೇಳ್ಕೊಳ್ಬೇಕು, ಹಾಗೆ ಯಾವ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸಿದ್ದಾಯಿತು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.